ಇವತ್ತು ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನಾನು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಹಾಂ ಊರಿಗೆ ಹೋಗ್ತೀವಿ ಅಂತ. ಸದ್ಯ ಆ, ಏನೋ ದೇವರು ಒಳ್ಳೇದು ಮಾಡಿಬಿಟ್ಟ. ನಮ್ಮ ಅಜ್ಜಿ ಊರಿಗೋಗಿ ಇಲ್ಲೇನಿರೋದು ಬೇಡ, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ ಅಂದರು. ಅದಕ್ಕೆ ತುಂಬ ಖುಷಿ ಆಗ್ತಿರೋದು. ಆಮೇಲೆ ಅತ್ತೆ ಮಾವನು ಅಷ್ಟೇ, ಇವ್ರ ಮಾತಾಗ್ತೆ ಅಜ್ಜಿ ಮಾತು ಕೇಳ್ಕೊಂಡು ಇಲ್ಲೇ ಉಳ್ಕೊಳ್ಳಿ ಇಲ್ಲೇ ಉಳ್ಕೊಳ್ಳಿ ಅನ್ನಲಿಲ್ಲ. ಊರಿಗೆ ಹೋಗೋದಕ್ಕೆ ನಮಗೂ ತುಂಬ ಸಪೋರ್ಟ್ ಮಾಡಿಬಿಟ್ರು. ಅಪ್ಪ ದೇವ್ರೇ, ಏನೋ ಇಷ್ಟು ಬೇಗ ಕಳಿಸ್ಬಿಟ್ಟಲ್ಲ, ದೊಡ್ಡ ನಮಸ್ಕಾರ. ಎಲ್ಲ ಸರಿಯಾಗಿತ್ತು. ನಾನು ಸೂರ್ಯವ್ರು ಮಾತ್ರ ಹೋಗಿದ್ರೆ ಇನ್ನೂ ಸಖತ್ತಾಗಿರೋದು. ಇವಳು ಬೇರೆ ಬಂದು ಅಲ್ಲಿ, ನಂದಿನಿ ಬೇರೆ ಏನಕ್ಕೆ ನಮ್ಮ ಜೊತೆ ಬಂದಿದ್ದು? ಅಜ್ಜಿಯವ್ರು ಇಲ್ಲೇ ಉಳಿಸ್ಕೊಡ್ಬೇಕಿತ್ತು ಅವಳನ್ನ, ಎಲ್ಲ ಸರಿ ಹೋಗ್ತಾ ಇತ್ತು. ಆ, ನಾನು ಸೂರ್ಯ ಇಬ್ಬರೇ ಬೇಕಾದರೆ ಊರಿಗೆ ಹೋಗಿದ್ರೆ ಇನ್ನೂ ಮಜಾ ಇರ್ತಾ ಇತ್ತು. ಸದ್ಯ ಕಣಪ್ಪ, ಹೆಂಗೋ ಊರಿಗೆ ಹೋಗಕ್ಕೆ ಹೇಳ್ತಲ್ಲಮ್ಮ, ಅದೇ ಖುಷಿ. ಇಲ್ಲ ಅಂದಿದ್ರೆ ಮುಸ್ರೆ ಪಾತ್ರೆ ತಿಕ್ಕಿ ತಿಕ್ಕಿ ನಮ್ಮ ಕೈನೆಲ್ಲ ಮಸಿ ಮಾಡಿ ನಮ್ಗೆ ಕೂರ್ಸಾಕ್ಬಿಡೋದು. ಹೆಂಗೋ ಕಣಪ್ಪ, ಏನು ಅಡುಗೆ ಮಾಡಿ ಅಂದರೆ ಮಾಡೋಕ್ಕಾಯ್ತದೆ, ಒಂದು ಕೆಲಸ ಹೇಳಿದ್ರೆ ಮಾಡೋಕ್ಕಾಯ್ತದೆ. ಅದು ಬಿಟ್ಟು ಮನೆ ಕೆಲಸ ಅಂದ್ರೆ ನಮ್ಮ ಕಡೆ ಉಜ್ಜಿ ಉಜ್ಜಿ ಸಾಯಿಸ್ತಿತ್ತಲ್ಲ. ಇಲ್ಲ ಸ್ವಲ್ಪ ಇದ್ದಿದ್ರೆ ನಾನು ಮಾತ್ರವಾ ಇದೆಲ್ಲ ಸೌದೋಗಿವ್ನಿ. ನಮ್ಮವ್ವ ಬಂದಿದ್ರೆ ಮಕ್ಕೊಡಿಸ್ಕೊಳ್ಳಿವ್ನಿ, ಇದೇನಕ್ಕೆ ಹಿಂಗಿದೆಯಲ್ಲ ಅಂತ, ಏನು ಒಟ್ಟು ತಿಂದಿಯೋ ತಿನ್ನಕ್ಕಿಲ್ವ ಅಂತ. ಏನಾರು ಹೋಗ್ಲಿ ಅಮ್ಮ ಉಪ್ಕತ್ತಲ್ಲ, ಅದೇ ಖುಷಿ. ಸರಿ, ನಾನು ಸೂರ್ಯವ್ರು ಹೋಗಿದ್ರೆ ಅವಳೆ ಚೆನ್ನಾಗಿರೋದು. ಈ ರುಕ್ಮಿಣಿನ ಅಮ್ಮ ಇಲ್ಲೇ ಉಳಿಸ್ಕೊಡ್ಬೇಕಾಯ್ತು, ಎಲ್ಲ ಸರಿಯಾಗ್ಬಿಡೋದು. ಸುಮ್ಮನೆ ಅವಳು ಮಾಡಿ ಅವಳು ಬೇರೆ ಏನಕ್ಕೆ ಬಂದಳು ಈಗ ನಮ್ಮ ಜೊತೆಗೆ ಬೇರೆ ಬತ್ತಾಳೆ ಅಲ್ಲಿ ಶಿವ ಪೂಜೆ ಕರಡಿ ಬಿಟ್ಟಂಗೆ. ನಾನು ಸೂರ್ಯ ಇಬ್ಬರೇ ಆಗಿದ್ರೆ ಎಷ್ಟು ಚೆನ್ನಾಗಿರೋದು. ಯಪ್ಪ, ನೆನ್ಸ್ಕೊಳಕ್ಕೆ ಖುಷಿ ಆಯ್ತದೆ.
ಅಲ್ಲ ಅಜ್ಜಿ, ಇಷ್ಟು ಬೇಜಾರು ಯಾಕೆ ಮಾಡ್ಕೊಂಡಿದ್ದೀರಾ? ಅವಾಗ ಅವಾಗ ಬರ್ತೀವಿ ಅಂತ ಹೇಳಿಲ್ವಾ? ಹಿಂಗೆ ಬೇಜಾರು ಮಾಡ್ಕೊಂಡು ನಿಂತಿದ್ದೀರಲ್ಲ, ಬಿಡಿ. ನಾವು ಅವಾಗ ಅವಾಗ ಬಂದು ಹೋಗ್ತಾ ಇರ್ತೀವಿ. ಇಲ್ಲಾಂದ್ರೆ ನೀವು ಬನ್ನಿ, ಇನ್ನೊಂದು ಮೂರು ದಿನ ಬೇಕಾದ್ರೆ ನಿನ್ನ ವಾಪಸ್ ಇಲ್ಲಿಗೆ ಕರ್ಕೊಬರ್ತೀನಿ. ಅಪ್ಪ ಎಲ್ಲ ಬಂದ್ಬಿಡಿ, ಆ, ಸರಿ ಹೋಗುತ್ತೆ.
ಅಲ್ಲ ಕನ್ಸೂರಿ, ಆದ್ರೂ ಕಳ್ಸೋದು ಕಳಿಸ್ತಾರೆ, ಭಾರಿ ಬೇಜಾರಾಯ್ತದೆ. ಅಷ್ಟು ದಿವಸದಿಂದ ಇದ್ದೆ ಮನೇಲೆಲ್ಲ ಓಡಾಡ್ಕೊಂಡು ಭಾರಿ ಚೆನ್ನಾಗಿರ್ತಿತ್ತು. ಈಗ ಹೊಂಟೋದ್ರೆ ಮನೆಯೆಲ್ಲ ಖಾಲಿ ಖಾಲಿ ಹೊಡಿತದೆ.
ಏ ಬಿಡು, ಹೋಗೋತಲಿ ನಿಂದೊಂದಲಿ ಹರಿಕತೆ ರಾಮಾಯಣ ಬಿಡು, ಐಕ್ಳು ಚೆನ್ನಾಗಿ ಹೋಗ್ಲಿ. ಕಳ್ಸವಳು ನಿನೆಯ, ಇಲ್ಲಿ ಕುತ್ಕೊಂಡು ಅಳವಳು ನಿನೆಯ, ಹಂಗಾದ್ರೆ ಹೆಂಗೆ? ಇಲ್ಲ ಒಂದ್ ರುಡದಿಂದ ಇರ್ಸ್ಕೋಬೇಕು, ಇಲ್ಲ ಅಂದ್ರೆ ಒಂದ್ ರುಡದಿಂದ ಕಳಿಸ್ಬೇಕು. ಇದು ಇಸ್ಕೊಳಕ್ ಹೋಗಲ್ಲ, ಕರ್ಸ್ಕೊಳಕ್ ಕಳ್ಸಕ್ ಹೋಗಲ್ಲ ನಂಗೆ.
ಅಲ್ಲ, ಬಾಳಾಟ ಮಾಡ ಬತ್ಕಾಟ ಮಾಡ ಅಳ್ತಿ ಕೂರ್ಸ್ಕೊಂಡು ಇರ್ಸ್ಕೊಳಕ್ ಹೋಯ್ಕಿಲ್ಲ, ಆಮೇಲೆ ಕಳಿಸ್ತಾನೆ ಇರಕ್ಕೆ ಹೋಯ್ಕಿಲ್ಲ, ಇಲ್ಲ ಇರ್ಸ್ಕೊಳಕ್ ಹೋಯ್ಕಿಲ್ಲ ನಂಗೆ ಆಗ್ಬಿಡೋದು. ಅದಕ್ಕೆ ಬೇಜಾರು. ನಾವು ಸ್ವಲ್ಪ ಒಂದು ಎರಡು ದಿವಸ ಮೂರು ದಿವಸ ಕಂಡಂಗೆ ಬೇಜಾರಾಯ್ತದೆ ಅಷ್ಟೇ. ಯಾಕತೆ ಇನ್ನೇನಿಲ್ಲ ಅಪ್ಪ. ಹುಷಾರು ಕನ್ಸೂರಿ, ನಿಂದ ಅಮ್ಮಯ್ಯ ಕನ್ಸೂರಿ, ನನ್ನ ರಾಜ. ನಿಧಾನವಾಗಿ ಹೋಗಿ, ಹ್ಞೂ ನಿಧಾನವಾಗಿ ಕಾರ್ ಓಡಿಸ್ಕೊ ಹೋಗು. ಆಮೇಲೆ ಅಲ್ಲಿ ಅದು ಇದು ರೋಡ್ ಗಿಡು, ಆಮೇಲೆ ಇಲ್ಲಿ ಹೋಯ್ತಿದ್ಯಲ್ಲ ರೋಡ್ ಹೊಸಿ ಸಣ್ಣದು, ನಿಧಾನವಾಗಿ ಹೋಗು. ಆ, ಈ ರೋಡಲ್ಲಿ ಹೊಸಿ ಹೆಚ್ಚು ಸರಿಯಾಗಿರೋ ದಾರಿ ಬರಗಂಟ ಆಯ್ತಾ. ಹೋದ ತಕ್ಷಣ ಫೋನ್ ಮಾಡು. ಆ, ಅಲ್ಲಿ ಚೀಲದಲ್ಲಿ ಆ, ಎಲ್ಲ ಸೊಪ್ಪು ಗಿಪ್ಪು ಕಾಳು ಕಡ್ಡಿ ಎಲ್ಲನೂ ಹಾಕಿ ಹೋದ ತಕ್ಷಣ ಸೊಪ್ಪು ತೆಗ್ದಾಕ್ಬಿಟ್ಟು ಬಿಡ್ಸ್ಕೊಳ್ಳಿ. ಒಲ್ ಸೊಪ್ಪದೆ ಅದನ್ನವೇ ಇದು ಮಾಡಿ ಮಡ್ಗಿವ್ನಿ, ಸೋಸಿ ಗೀಸಿ ಮಡ್ಗಿವ್ನಿ. ಏನೋ ಹಳಸಿನಕಾಯಿ ಇದೆ, ಒಂದು ಹಳಸಿನ ಹಣ್ಣದೆ, ಏನಾರು ಮಾಡ್ಕೊಳ್ಳಿ. ಬಾಳೆಕಾಯಿ, ಬಾಳೆಹಣ್ಣು, ಆ, ಆಮೇಲೆ ಅಟ್ಟಿರ ಹುಟ್ಟಿರೋ ಬದನೆಕಾಯಿ, ಮೆಣಸಿಕಾಯಿ, ಟಮಟೆ ಹಣ್ಣು, ಟಮಟೆಕಾಯಿ, ಆ, ತೆಂಗಿನಕಾಯಿ ಎಲ್ಲನೂ ಹಾಕಿವಿ. ಅವನ್ನೆಲ್ಲ ಅಚ್ಚುಕಟ್ಟಾಗಿ ಸೋಸ್ಕೊಳ್ಳಿ. ಹೋದ ತಕ್ಷಣವ ಸೋಸ್ಕೊಂಡು ಎತ್ಕೊಂಡು ಮಡಿಕೊಳ್ಳಿ. ಕಾಳು ಕಡ್ಡಿ ಎಲ್ಲ ಹಾಕಿವ್ನಿ.
ಅಜ್ಜಿ, ನಮ್ಗೇನ್ ಮಾಡಕ್ಕೆ? ನಾವೇನ್ ತಗೋತಿರ್ಲಿಲ್ವಾ? ನೀವು ಇಟ್ಕೊಳ್ಳಿ ಇಲ್ಲಿಗೆ.
ಅಲ್ಲ, ನಮ್ಮ ಇಷ್ಟು ಜನಕ್ಕೆ ಏನು ಮಾಡಕ್ಕೆ ಎಷ್ಟು ಬೇಡಕ ತಗೊಂಡೋಗಿ. ಅಲ್ಲಿ ಕಾಸು ಕಡಿಮೆ ಉಳ್ಕೊಳಕಿಲ್ವಾ? ಖರ್ಚು ಸ್ವಲ್ಪ ಆಯ್ತಿಲ್ವಾ? ಎಲ್ಲ ಅಂಗಡಿ ತಗೊ ಕೂತ್ಕೊಂಡಿರ ಎಲ್ಲ ನೋಡಿಲ್ವಾ ನಿಮ್ಮ ಮನೇಲಿ? ಒಂದೊಂದು ಕೆ ಜಿಯ ಪ್ಯಾಕೆಟ್ಗಳ ಬೇಡಕತೆ ತಗೊಂಡೋಗಿ. ಎಲ್ಲನೂ ಒಂದೊಂದು ಐದೈದು ಸೇರು ಹಾಕಿವ್ನಿ. ಆಮೇಲೆ ಉಳಿಸ್ ಕಿಳಿಸ್ಬಿಟ್ಟಿರಿ. ಬಿಸಿಲು ಬಂದಾಗ ಆರಕಳಿ ಸೋಸ್ ಕೊಟ್ಟಿವ್ನಿ. ಅಲ್ಲಿ ಸೋಸ್ ಕಿಸಾಗ ನಿಮ್ಗೆ ಗೆಡ್ತಿರ್ಗ್ ಬರಕಿಲ್ಲ ಅಂದ್ಬಿಟ್ಟು ಸೋಸ್ ಮಡಗಿವ್ನಿ. ಆರಕಳಿ ಅಷ್ಟೇ, ಇಲ್ಲ ಹಂಗೆ ಇದ್ಬಿಟ್ರೆ ಹುಳ ಬಂದ್ಬಿಡ್ತವೆ. ಆಯ್ತಪ್ಪ, ಹುಷಾರು ಹುಷಾರಾಗಿ ಹೋಗಿದ್ದು ಬನ್ನಿ. ಆಮೇಲೆ ಖಾರ ಪುಡಿ ಅಂಗಡಿಯಿಂದ ತಂದು ಮಾಡ್ತಿದ್ದೀರಲ್ಲ, ಅದಕ್ಕೂ ಒಂದು ನಾಲ್ಕು ಕೆ ಜಿ ಖಾರ ಪುಡಿ ಮಾಡಿಸಿ ಮಡ್ಗಿ. ಇನ್ನೊಂದು ಸ್ವಲ್ಪ ಬಂದಾಗ ಅದು ಖಾಲಿ ಆದ್ರೆ ಬೇಕಾದ್ರೆ ಇನ್ನೊಂದ್ಸಿ ಮಾಡ್ಸಿ ಹಾಕೊಟ್ಟನಂತೆ. ಹುಷಾರಾಗಿ ಹೋಗಿದ್ದು ಬನ್ನಿ. ಅಲ್ರಮಿ, ಅರ್ಥ ಆಯ್ತಾ? ರುಕ್ಮಿಣಿ, ನಂದಿನಿ? ಹ್ಞೂ ಅಜ್ಜಿ, ಅರ್ಥ ಆಯ್ತು ಬಿಡಿ, ಕೇಳಿಸ್ತು. ಹ್ಞೂ ಸರಿ ಅಜ್ಜಿ, ಹುಷಾರಾಗಿ ಹೋಗಿದ್ದು ಬನ್ನಿ ನಂದಿನಿ, ರುಕ್ಮಿಣಿ. ಅಲ್ಲಿ ಎಲ್ಲರನ್ನೂ ಸೋರ್ಸ್ಕೊಂಡು ಎರಡು ಕೈ ಎಲ್ಲ ಕೆಲಸ ಇಬ್ರು ಮಾಡ್ಕೊಳ್ಳಿ. ಸುಮ್ಮನೆ ಮಾತು ಮಾತಿಗೆ ಇಬ್ರು ಮಾತು ಮಾತು ಬೆಳೆಸ್ಬೇಡಿ. ಸುಮ್ಮನೆ ಅಲ್ಲಿ ಎಲ್ಲರಿಗೂ ಬೇಜಾರು. ಹಂಗೆಲ್ಲ ಆಡಕ್ಕೆ ಹೋದ್ರೆ ಹೋಗಕ್ಕೆ ಹೋಗ್ಬೇಡಿ. ನಾವು ನೆಮ್ಮದಿಯಿಂದ ಜಗಳ ಆಡ್ದೇನೆ ಕಲ ಆಡ್ದೇನೆ ಇರ್ತೀವಿ ಅಂತಂದ್ರೆ ಮಾತ್ರ ಹೋಗಿ ಬಿಡಿ ಅತ್ತೆ. ಇಲ್ಲ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡಿ. ಮೊದಲಿಂದ ಹೋದ್ರೆ ಸಾಕು ಅನ್ನಂಗಾಗದೆ. ಅದ್ರಲ್ಲಿ ಬೇರೆ ಇದು ಬೇರೆ ಅತ್ತೆ ಬಿಡಿ. ಇಲ್ಲ ಕತೆ, ನಾವೇನು ಜಗಳ ಆಡ್ಬು, ಏನು ಜಗಳ ಆಡಕ್ಕಿಲ್ಲ ಕತ್ ಬಿಡಿ.
ಹುಷಾರು ಕನ್ಸೂರಿ, ಹುಷಾರಾಗಿ ಹೋಗಿದ್ ಬನ್ನಿ ಅಲ್ಲವಾ. ಆಮೇಲೆ ಆಗಾಗ ಬಂದು ಹೋಯ್ತಾರೆ, ಹೋದ ತಕ್ಷಣ ಫೋನ್ ಮಾಡಿ. ಆ, ಸೂರಿ ಆ ಕಡೆ ಎಲ್ಲ ಹುಷಾರು. ಅಪ್ಪ ನಾನಿರ್ಲಿ, ನೀವು ಈ ಕಡೆ ಹುಷಾರಾಗಿರಿ. ಏನಾದರೂ ಇದ್ದರೆ ನನ್ನ ಫೋನ್ ಮಾಡಿ, ನನ್ನ ಫೋನ್ ಮಾಡಿ. ಆಸ್ಪತ್ರೆಗೆ ಏನಾದ್ರು ಕರ್ಕೋಗ್ಬೇಕಾದ್ರೆ ನೀವೇನು ಹೋಗಕ್ಕೆ ಹೋಗ್ಬೇಡಿ, ನಾನೇ ಬಂದು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಆಯಿತಾ?
ಹ್ಞೂ ಮಾವ ಹೊಸಿಯ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಊಟ ಗೀಟ ಎಲ್ಲ ಅಚ್ಚುಕಟ್ಟಾಗಿ ಮಾಡಿ. ಏನಾದ್ರು ಬೇಕಾದ್ರೆ ಫೋನ್ ಮಾಡಿ, ಸೂರ್ಯವ್ರು ಬರ್ತಾರೆ ಕತೆ, ನಾವು ಬರ್ತೀವಿ. ಹೌದು ಮಾವ, ಏನಾದರೂ ಬೇಕಾದ್ರೆ ಫೋನ್ ಮಾಡಿ. ಮತ್ತೆ ನೀವು ಅಷ್ಟೇನೆ ಅಜ್ಜಿ ತಾತ, ನೀವೆಲ್ಲರೂ ಅಷ್ಟೇ. ಬನ್ನಿ ಹೋಗೋಣ. ಆಮೇಲೆ ಬೇಕಾದ್ರೆ ಬರೀವ್ರಂತೆ, ಸೂರ್ಯ ಅವರು ಬಂದು ಬಿಟ್ಕೊಡ್ತಾರೆ. ಅಲ್ಲಕ್ಕ ನಮ್ಮಿ ಎಷ್ಟು ಸಲ ಹೇಳಿದ್ರೆ ಇನ್ನು ಸೂರ್ಯ ಅನ್ನೋದು ಬಿಟ್ಟಿಲ್ವಾ? ಅಯ್ಯೋ ಅಜ್ಜಿ ಬಾಯಿ ಬಂದ್ಬಿಡ್ತು, ಅವರು ಬಂದು ಬಿಟ್ಕೊಡ್ತಾರೆ ನಿಮ್ಮ ಮೊಮ್ಮಗ. ಇರ್ಲಿ, ಹೋಗಿದ್ ಬನ್ನಿ ನೀವು. ಇನ್ನೊಂದು ದಿವಸ ಬರ್ತೀನಂತೆ. ಈಗ ಹಬ್ಬ ಅದೇ, ಇನ್ನೊಂದು ಇನ್ನೊಂದು ತಿಂಗಳೇನೋ ಅದೇ, ಬಂದ್ಬಿಡಿ. ಹಬ್ಬಕ್ಕೆ ಮಾತ್ರವಾ, ಉಳ್ಕೊಳಂಗೆ ಇಲ್ಲ. ಹಬ್ಬ ಒಂದು ವಾರ ನಂಗೆ ಬರಬೇಕು, ಹಬ್ಬ ಅದೊಂದು ವಾರಕ್ಕೆ ಹೋಗ್ಬೇಕು. ಅದಕ್ಕೂ ಮೂಗು ಮುಸುಡಿ ತಿರಿಯೋದಲ್ಲೇ ಬರಕ್ಕೆ ಹೋಗ್ಬೇಡಿ, ಖುಷಿ ಖುಷಿಯಿಂದ ಬನ್ನಿ. ಅಜ್ಜಿ ಇಲ್ಲ ಬಿಡಿ, ಬರ್ತೀವಿ ಕತೆ. ಏನೋ ಬಂದಾಗ ಹೊಸದ್ರಲ್ಲೇನೋ ಹೋಗ್ನಿಲ್ಲ, ಈಗಲೂ ಹಂಗೆ ಇರಕ್ಕದ, ಈಗ ಇಲ್ಲ ಕತೆ. ಸರಿ ಕಂತ ಬರದ ಮತ್ತೆ.
ಸರಿ ಕಣವ, ಹೋಗಿದ್ ಬನ್ನಿ ಇಬ್ರುವೇ. ಸೂರ್ಯ ಹುಷಾರು ಕಣಪ್ಪ, ಹುಷಾರ ಕರ್ಕೊಂಡು ಹೋಗಿ. ಎಲ್ಲ ಹುಷಾರಾಗಿರಿ. ಮನೇಲಿ ಮೂರು ಜನ ಇರ್ತಿದ್ರಿ ದೊಡ್ಡ ಮನೇಲಿ, ಹುಷಾರಾಗಿರಿ.
ಆಮೇಲೆ ನಿಮ್ಗೊಂದು ವಿಚಾರ ಹೇಳತ್ತೆ ಮರ್ತ್ಬಿಟ್ಟೆ. ಮೀರಾ ಮೂರು ಜನಕ್ಕೆ ನೀವೇ ಎಲ್ಲ ಕೆಲಸ ಮಾಡ್ಕೋಬೋದು. ಆಮೇಲೆ ಆಡ್ಸೋಕ್ಕೆ ಅದೆಂಥದ್ದು ಮಿಕ್ಸಿ ಅದೇ, ಒಲೆ ಗ್ಯಾಸ್ ಎಲ್ಲ ಅದೇ, ಆಮೇಲೆ ಬಟ್ಟೆ ಒಗೆಯಕ್ಕೆ ಮಷೀನ್ ಎಲ್ಲ ಅದಲ್ಲ. ಅದಕ್ಕೆ ಏನು ಮಾಡೋಕ್ಕೆ ಮನೆ ಕೆಲಸದವರು ಎಲ್ಲ ನೀವೇ ಮಾಡ್ಕೋಬೋದು ಕತೆ. ನೀವಿಬ್ರು ಮಾಡ್ಕೊಳ್ಳಿ. ಇನ್ನೆಲ್ಲಿಗೆ ಹೋದಿರಿ ಸುರಿ? ಮನೆಗಿನ ಕೆಲಸದವ್ರು ಹಾಕ್ಬಿಡಕನ್ ಸುರಿ. ಏನು ಮೂರು ಮೂರು ಜನ ನಾಲ್ಕು ಜನ ಬೇಕಾ ಮನೆ ಕೆಲಸ ಮಾಡಕ್ಕೆ? ಬೇಕು ಅಂದ್ರೆ ಒಬ್ರು ಹಾಕಳಿ. ಅದೇ ಗಿಡ ಗಿಡಕ್ಕೆ ನೀರು ಹಾಕೋರು ಅಂತೇವ್ರ. ಇನ್ನು ಬುಟ್ಟಿ ಇನ್ನು ಕೆ ಮನೆ ಕೆಲಸದವ್ರನ್ನೇ ಹಾಕಕ್ ಹೋಗ್ಬೇಡಿ. ಅರ್ಥ ಆಯ್ತಾ? ಮನೆಗಿನ ಕೆಲಸದವ್ರು ಹಾಕಿಕೊಂಡ್ರೆ ಹೇಳು, ನಾನು ಮಾಡ್ತೀನಿ ನಿನಗೆ.
ಇಲ್ಲ ಬಿಡಿ ಅಜ್ಜಿ, ಇಲ್ಲ ಬಿಡಿ, ಇವರೇ ಮಾಡ್ಕೊತಾರಂತೆ ಕೆಲಸನೆಲ್ಲ. ನಾನು ಇವ್ರಿಬ್ರು ಇದಾರಲ್ಲ, ಹೇಳಿದ್ರು ಅವಾಗ್ಲೇನೆ ಮನೆ ಕೆಲಸದವ್ರೇನು ಬೇಡ, ಒಬ್ಬರಾದ್ರೆ ಸಾಕು, ಮಿಕ್ಕಿದ್ದೆಲ್ಲ ನಾವೇ ಮಾಡ್ಕೋತೀವಿ ಅಂತ ಅಂದ್ರು ಬಿಡಿ.
ಹೆಂಗ್ಸ್ರು ಅಂದಮೇಲೆ ಮನೆ ವಾಗ್ದಾನ ಮಾಡಬೇಕು. ಕೆಲಸದವ್ರಿಗೆ ಎಷ್ಟೇ ದುಡ್ಡು ಕೊಟ್ಟರು ಕೆಲಸದವ್ರಂಗೆ ಮಾಡ್ಬಿಟ್ಟು ಹೋಯ್ತಾರೆ. ಅವರು ಒಬ್ಬರೇ ಮಾಡ್ಬಿಟ್ಟು ಹೋಗ್ಬೇಕು ಅಷ್ಟೇ. ಅಚ್ಚುಕಟ್ಟಾಗಿ ಮಾಡಬೇಕು, ಪ್ರೀತಿಯಿಂದ ಮಾಡಬೇಕು ಅನ್ನೋ ಕೆಲಸ ಅವ್ರು ಮಾಡಕ್ಕಿಲ್ಲ ಆಯ್ತಾ? ನಮ್ಮ ಕೆಲಸ ನಾವೇ ಮಾಡ್ಕೊಂಡ್ರೆ ಚಂದ ಅಲ್ಲ. ಒಂದು ಪಾರ್ಟಿ ಇಟ್ಟು ತೊಡ್ಕೊಂಡು ತಿನ್ನಕ್ಕೆ ಹೋಯ್ಕಿಲ್ವಾ? ದೇವರು ಅದನ್ನು ಕೊಟ್ಟಿಲ್ವಾ? ಅದಕ್ಕೆ ಅಚ್ಚುಕಟ್ಟಾಗಿ ಹಿಟ್ಟು ಗಿಟ್ಟು ಮಾಡ್ಕೊಂಡು ಉಣ್ಣಿ, ಅನ್ನ ಮಾಡ್ಕೊಂಡು ಉಣ್ಣಿ. ಅದೇನೋ ಚಿತ್ರಾನ್ನ, ಪತ್ರ ಗೃಸ್ತನ, ಚಪಾತಿ ಗಿಪಾತಿ ಅಂತ ಜಾಸ್ತಿ ಮಾಡಕ್ಕೆ ಹೋಗ್ಬೇಡಿ. ಹೊಟ್ಟೆ ತುಂಬ ಅನ್ನ ಸಾರು ಇಟ್ಟು ಮಾಡ್ಕೊಂಡು ಉಣ್ಣಿ. ಬಾಳು ಮೀನೆಲ್ಲ ಅಚ್ಚುಕಟ್ಟಾಗಿ ತಿನ್ನಿ ಮಾಡ್ಕೊಂಡು. ಇಬ್ರು ಇವತ್ತು ಭಾರಿ ಚೆನ್ನಾಗಿ ಕಾಣ್ತಾ ಕೂತಿದ್ರಿ. ಸೀರೆ ಉಟ್ಕೊಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣಿದ್ರಿ. ಸಿಕ್ಕಲ್ಲ ಬಿಡಿ. ಈಗಲೂ ಚೆನ್ನಾಗಿ ಕಾಣ್ತಿದ್ರಿ, ಈಗೇನಂತೆ ಚೆನ್ನಾಗಿ ಕಾಣ್ತಿದ್ರಿ. ಬಂದಿರ ಮತ್ತೆ ಗೊತ್ತಾಯ್ತದೆ. ಹೋಗಿ ಹೋಗಿದ್ದು ಬನ್ನಿ, ಗೊತ್ತಾಗೋಯ್ತದೆ. ಇಲ್ಲಿ ಕತ್ಲೆ ಆಗೋದ್ರೆ ಸರಿ ಇರಕ್ಕಿಲ್ಲ ಕತೆ. ಇಲ್ಲಾಂದ್ರೆ ವಾತಾವರಣ ಹೋದಿರಾ ಅಜ್ಜಿ? ಬುಡಿ, ಬೆಳಗ್ಗೆ ಬೇರೆ ಏನು ಎಲ್ಲ ರೆಡಿ ಆಗಿವೆಲ್ಲ, ಇವಾಗಲೇ ಹೋಯ್ತೀವಿ ಬಿಡಿ ಅಜ್ಜಿ. ಬೆಳಗ್ಗೆ ಏನು ಇವಾಗಲೇ ಹೊರಡ್ತೀವಿ.
ಸರಿ, ಎಲ್ಲರೂ ಹುಷಾರಾಗಿ ಹೋಗಿದ್ ಬನ್ನಿ. ಆ, ಹೋದ ತಕ್ಷಣ ಫೋನ್ ಮಾಡಿ, ಏನಾದ್ರು ಇದ್ರೂ ಫೋನ್ ಮಾಡಿ. ಸುಮ್ಮನೆ ಹೇಳಿದ್ರೆ ಮಾಡಿದ್ರೆ ಇರಕ್ಕೆ ಹೋಗ್ಬಿಡಿ. ಎಲ್ಲರೂ ಫೋನ್ ಮಾಡಿ ಹೇಳಿ.
ಮಮ್ಮ ನಾವು ಫೋನ್ ಮಾಡ್ತೀವಿ, ನೀವು ಅಷ್ಟೇ ದಿನ ಫೋನ್ ಮಾಡಿ ಅತ್ತೆ, ನೀವು ಫೋನ್ ಮಾಡಿ. ಹ್ಞೂ ಸರಿ ಕಂತ ಕಳಿ ಫೋನ್ ಮಾಡ್ತೀವಿ, ಏನು ತಲೆ ಕೆಡ್ಸ್ಕೊಬಿಡಿ ತಗೆ, ನೀವು ಸರಿಗಿರಿ ಅಷ್ಟೇ. ಅಲ್ಲ ಬಂದಿದ್ರೆ ಆಯ್ತಿತ್ತು ನೀವೇ ಅಜ್ಜಿ ತಾತ ನೀವು ಬನ್ನಿ, ಎಲ್ಲ ಹೋಗಕ್ಕಾಯ್ತದೆ. ಸುಮ್ಮನೆ ಇಲ್ಲೇನು ಮಾಡಿರಿ ಇದ್ಬಿಟ್ಟು. ಏ ಇಲ್ಲ ಕತೆ ಹೋಗವ, ಯಾವತ್ತಾರು ಬರ್ತೀವಿ ಕತೆ, ಅಲ್ಲಿ ಹುಡುಗರ್ಕೊಳಕ್ ಆಯ್ಕಿಲ್ಲ. ನಿಮ್ಗೆ ಇಲ್ಲಿ ಹೆಂಗೆ ಹೋಗಕ್ಕಿಲ್ವೋ, ನಮ್ಗೊಲ್ಲಂಗೆ ಹೋಗಕ್ಕಿಲ್ಲ ಕತೆ. ಇಲ್ಲ ಹೋಗಿದ್ರೆ ಎಷ್ಟು ದಿವಸ ಗಂಟೆ ಇರವ, ಆಗ್ಲೇ ಬಂದ್ಬಿಡವು. ಇಲ್ಲ ಕತ್ ಬಿಡಿ.
ಅಜ್ಜಿ, ಆ, ತಾತ, ಅಪ್ಪ, ಅಮ್ಮ, ಆ, ದೊಡ್ಡಪ್ಪ ಅವರು, ಅವ್ರ ಮನೆಯವರು ಇಲ್ಲ ಬೇರೆ ಯಾರಾದರೂ ಜಗಳಕ್ಕೆ ಬಂದರೆ ಸುಮ್ಮ ಸುಮ್ಮನೆ ಜಗಳಕ್ಕೆಲ್ಲ ಹೋಗಕ್ಕೆ ಹೋಗ್ಬೇಡಿ, ಆಯಿತಾ? ಸುಮ್ಮನೆ ಒಳ್ಳೆ ಮಾತಿಂದ ಹೇಳಿ ಕಳಿಸಿ, ಅವರೆಲ್ಲ ಸರಿಯಿಲ್ಲ. ಆ, ಇಲ್ಲ ಅಂದರೆ ಸುಮ್ಮನೆ ಜಗಳಕ್ಕೆ ಹೋಗ್ಬೇಡಿ. ಏನಾದರೂ ಇದ್ದರೆ ಫೋನ್ ಮಾಡಿ, ನಾನು ಬರ್ತೀನಿ. ಸುಮ್ಮನೆ ಯಾಕೆ ಜಗಳ, ಆಮೇಲೆ ಗಲಾಟೆ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ ಪ್ಲೀಸ್ ಅಪ್ಪ.
ಏ ಬಿಡು, ನಾವೇನೇ ಗಲಾಟೆ ಮಾಡ್ಕೊಳಕ್ ಹೋದವು? ಏ ಚೆನ್ನಾಗಿ ಮಾತಾಡ್ತಿದ್ದೆ, ನಮಗೆ ಹುಚ್ಚ. ಅವತ್ತಿಂದ ಬಂದಿವಾಗ ನಾವು ಯಾರಟ್ಟಿಗಾರು ಓದಿಬಾ, ಯಾರ ಬಾಕ್ಲಟ್ಟಿಗಾರು ಓದಿಬಾ, ಯಾರ ಬಾಕ್ಲಗಾರು ಓದಿಬಾ? ಇಲ್ಲ, ನಮ್ಮ ಪಾಡ ನಾವು ಇರ್ತೀವಿ. ಹಂಗನ್ಬಿಟ್ಟು ಜಗಳಕ್ಕೆ ಹೋದಾಗ ಒಯ್ಕಿಲ್ಲ ಕತ್ ಬಿಡು. ಒಳ್ಳೆ ಚೆನ್ನಾಗಿ ಮಾತಾಡ್ತಿದೀಯಲ್ಲ, ನಮ್ಗೇನು ಹುಚ್ಚಲ ಸೂರಿ, ನಮ್ಗೇನು ಹುಚ್ಚು ಬಂದಿರೋದ? ಹೋಗಿ ಎಲ್ಲ ಜೊತೆ ಜಗಳಕ್ಕೆ ಬಿಡಕ್ಕೆ ಜಗಳಕ್ಕೆ ಕೊಯ್ಕಿಲ್ಲ ಕತೆ. ನಿಂದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಅವ್ನು ಇದ್ದಿದ್ದೆ ಅವ್ನು ಸರಿ ಇಲ್ಲ ಕತೆ ಆಗ್ನಿಂದವ ಅವ್ನು ಇದ್ದಿದ್ದೆ ಅವನು ಅವ್ನು ಹೆಂಗೋ ಆಯ್ತದ ಕತೆ. ನಿಮ್ಮ ಪಾಡ್ಗೆ ಹೋಗಿದ್ ಬನ್ನಿ, ಹತ್ತಾಗಿತ್ತಾಗೆ ತಲೆ ಗಿಡ ಕೆಡ್ಸ್ಕೊಂಡು ತಲೆ ಹಾಳು ಮಾಡ್ಕೋಬೇಡಿ. ಅಲ್ಲ ಚೀಲದಲ್ಲಿ ಕಾಳು ಕಡೆಯಿಂದ ತುಂಬರ್ಗಿದ್ನಲ್ಲ, ಕಾರೊಳಗೆ ಹಾಕಿದ್ರ?
ಹ್ಞೂ, ಆಗಲೇ ಹಾಕುದ್ನಲ್ಲ.
ನಂದಿನಿ ಕಾಸು ತಕೋ. ಯಮ್ಮ ಏನ್ ಮಾಡಕ್ಕೆ ಬೇಡ ಮಡಿಕಳಿ ನೀವೇ. ವಾ ತಕೋ, ಬ್ಯಾಡ ಅನ್ಬಾರ್ದು, ತಕೋ ಬಾಳೆ ತೋರ್ಸ್ಕೊಳ್ಳಿ. ಓ ಚೆನ್ನಾಗದೆ ಒಳಯ್ಯ, ಬ್ಯಾಡವಂತೆ ಬೇಡ ಹಂಗಂದಾರ ಕಾಸು ಕೊಡಕ್ ಬಂದ್ರೆ ತಕೋ.
ಅಜ್ಜಿ ಏನು ಮಾಡೋಕ್ಕೆ, ಬೇಡ ಬಿಡಿ, ನೀವೇ ಇಟ್ಕೊಳ್ಳಿ.
ಏ ಹಂಗನ್ಬಾರ್ದು ಕತೆ, ಬಳೆಗೆ ಹಿಡ್ಕೊ ಇಲ್ಲಿ. ಈಸ್ಕೊ ನಂದಿನಿ. ಹ್ಞೂ, ಸರಿ ಕೊಡಿ ಅಮ್ಮ, ಎಷ್ಟಂತ ಇದ್ದೀರಲ್ಲ ಕೊಡಿ. ರುಕ್ಮಿಣಿ ಓ ಅಜ್ಜಿ ನೀವೇ ಕಡೆ ಬಂದ್ಬಿಟ್ರಾ? ಹ್ಞೂ ಹೇಳಿ ಅಜ್ಜಿ, ಏನ್ ನೋಡ್ತಿದ್ದೀರಿ? ಅಯ್ಯೋ ಅಜ್ಜಿ ಅಲ್ಲಿ ಏನೋ ಕೋಳಿ ಆ, ಏನೋ ಮಾಡ್ತಾ ಇತ್ತು, ಅದು ನೋಡ್ತಾ ನಿಂತಿದ್ದೆ. ಸರಿ ತಗೊಳ್ಳಿ, ಕಾಸು ಹಿಡ್ಕೊಳ್ಳಿ. ಬೇಡ ಬಿಡಿ ಅಜ್ಜಿ, ಏನ್ ಮಾಡೋದಕ್ಕೆ, ಹಂಗೆಲ್ಲ ಅನ್ಬಾರ್ದು, ಹಿಡ್ಕೊಳ್ಳಿ ಬಳೆಗೆ ಬಳೆ ತೋರಿಸ್ಕೊಳ್ಳಿ ತಗೊಳ್ಳಿ. ಹಾ ಸರಿ ಕೊಡಿ. Thank you ಅಜ್ಜಿ. ಸೂರಿ ಹೋಗವತ್ತಲ್ಲಿ ಎಲ್ಲಾರು ಬಳೆಗೆಲ್ಲ ಕಂಡ್ರೆ ನಿಲ್ಸ್ಬಿಟ್ಟು ಬಳೆ ತಗೊಡು ಆಯ್ತಾ? ಆಮೇಲೆ ಮರ್ಕಿಸ್ಕೊ ಹೊಂಟೋದು ಅನ್ಬಿಟ್ಟು ನೀವು ತೆಗಿಸ್ಕೋಗ್ರಮಿ, ಅವ್ನು ಮರ್ತು ಬಿಟ್ರುವೆ ನೀವು ಮರ್ಕೋಬೇಡಿ. ಮುತ್ತೈದೆ ಬಳೆಗೆ ಹಂಗೆಲ್ಲ ಮಾಡಬಾರ್ದು, ಅಚ್ಚುಕಟ್ಟಾಗಿ ಕೈ ತುಂಬ ಬಳೆ ಹಾಕೊಂಡು ಅಚ್ಚುಕಟ್ಟಾಗಿರಿ. ಆ, ಬಳೆ ತಗೊಳ್ಳಿ ಸೂರಿ ಹೋಗೋದರಿ.
ಹಾಂ ಸರಿ ಅಜ್ಜಿ, ತಗೊಡ್ತೀನಿ ಬಿಡಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.